ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸುಲಭದ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಅರ್ಜೆಂಟ್ ತಿಂಡಿಗೆ ಏನು ಮಾಡೋದು, ಬೆಳಗ್ಗೆ ಲೇಟ್ ಆಯಿತು, ಅಕ್ಕಿ ನೆನೆ ಹಾಕಿಲ್ಲ, ಹೀಗೆಲ್ಲ ಅನಿಸಿದರೆ ಬೇಗ ಮಾಡೋದಕ್ಕೆ ಒಂದು ತಿಂಡಿ ಇದು. ಅಥವಾ ಮಧ್ಯಾಹ್ನಕ್ಕಾದರೂ ಮಾಡ್ಕೋಬೋದು ಊಟದ ಬದಲು. ಮೊಸರನ್ನ ಥರ ಮೊಸರು ಅವಲಕ್ಕಿ ಇದು. ತುಂಬ ಸುಲಭವಾಗಿ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಮಾಡಿ ಆಗುವಂಥದ್ದು. ಮೊಸರು ಇದ್ದರೆ ಆಯಿತು, ಅವಲಕ್ಕಿ ಮತ್ತು ಮೊಸರು ಒಂದು ಒಗ್ಗರಣೆ ಇಷ್ಟೇ ಇದ್ದರೆ ಬೇಗ ಆಗುತ್ತೆ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ರುಚಿಯಾಗುತ್ತೆ. ಸಿಂಪಲ್ ಆದ್ರೂ ರುಚಿಗೇನು ಕೊರತೆ ಇಲ್ಲ, ತುಂಬ ರುಚಿಯಾಗುತ್ತೆ. ಮೊಸರನ್ನದಂಗೆ ಮಧ್ಯಾಹ್ನನೂ ಅನ್ನದ ಜೊತೆ ಅನ್ನದ ಥರ ಊಟನೂ ಮಾಡ್ಕೋಬೋದು. ಸುಲಭವಾಗಿ ಮಾಡೋದು ತೋರಿಸ್ತೀನಿ ನಾನು. ಹತ್ತು ನಿಮಿಷದಲ್ಲಿ ಆಗುತ್ತೆ ಬೆಳಗಿನ ತಿಂಡಿ. ಇದಕ್ಕೆ ಎರಡು ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿನ ತೊಳೆದು ತಂದಿದ್ದೀನಿ ನಾನು. ತೊಳೆದು ಧೂಳೆಲ್ಲ ತೆಗೆದುಬಿಟ್ಟು ತಂದಿದ್ದೀನಿ. ನೆನೆ ಹಾಕಬೇಕಾಗಿಲ್ಲ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಪೇಪರ್ ಅವಲಕ್ಕಿಲೂ ಮಾಡ್ಬೋದು, ಆದರೆ ಅದು ಹೆಚ್ಚು ಮುದ್ದೆ ಆಗುತ್ತೆ. ಗಟ್ಟಿ ಅವಲಕ್ಕಿ ಆದರೆ ಚೆನ್ನಾಗಿರುತ್ತೆ. ಇದಕ್ಕೀಗ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಇದರಲ್ಲಿ ಸೌಟಲ್ಲಿ ನಾನು ಎಣ್ಣೆ ತಗೊಂಡಿದ್ದೀನಿ. ಇದು ಎಣ್ಣೆ ಚಳಿಗೆ ಗಟ್ಟಿಯಾಗಿದೆ, ಅದನ್ನು ಕರಗ್ಸೋಕ್ಕೆ ಇಟ್ಟಿದ್ದೀನಿ. ನಾವು ಕೊಬ್ಬರಿ ಎಣ್ಣೆ ಉಪಯೋಗಿಸೋದಾದ್ರಿಂದ ಅಡುಗೆಗೆ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ನೀವು ಯಾವುದೇ ಅಡುಗೆ ಎಣ್ಣೆ ನೀವು ಯಾವಾಗಲೂ ಯಾವುದು ಉಪಯೋಗಿಸ್ತೀರೋ ಅದನ್ನು ತಗೊಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ಅಷ್ಟೇ, ಇಷ್ಟೇ ಇರೋದು, ಒಗ್ಗರಣೆನೇ ಕೆಲಸ ಇರೋದು ಇದರಲ್ಲಿ. ಇದಕ್ಕೆ ಒಂದು ಐದರಿಂದ ಆರು ಗೋಡಂಬಿನ ತಗೊಂಡಿದ್ದೀನಿ. ಕಟ್ ಮಾಡಿ ಮಿಡ್ಲಲ್ಲಿ ಕಟ್ ಮಾಡಿ, ಅಂದರೆ ಎರಡು ಭಾಗ ಮಾಡಿ ತೊಗೊಂಡಿದ್ದೀನಿ. ಫುಲ್ ಇಡೀ ಗೋಡಂಬಿ ಹಾಕ್ತಾಯಿಲ್ಲ, ಎರಡು ಭಾಗ ಮಾಡಿ ತೊಗೊಂಡಿದ್ದೀನಿ. ಅಗತ್ಯ ಇಲ್ಲ ಇಡೀ ಗೋಡಂಬಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಅರ್ಧ ಆಗುವಷ್ಟು. ಬಿಸಿಯಾಗಿ ಸ್ವಲ್ಪ ಕೆಂಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋವಾಗ ಬೇರೆ ಎಲ್ಲ ಹಾಕ್ಕೋಬೋದು. ಒಂದು ಚಮಚದಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ ಇದಕ್ಕೇ. ಜೀರಿಗೆ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದು ಸಣ್ಣ ತುಂಡು ಶುಂಠಿ, ಒಂದು ಇಂಚಿನಷ್ಟು ಶುಂಠಿ, ಒಂದು ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿ ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಜಾಸ್ತಿ ತೊಗೋಬೋದು, ಖಾರ ಖಾರ ಮಾಡಬೇಕು ಅಂದರೆ. ನಾನು ಮಾಡಿಲ್ಲ. ಒಂದು ಚಮಚದಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಚಮಚದಷ್ಟು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಮಚದಷ್ಟು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫುಲ್ಲು. ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಹೆಚ್ಚು ತಗೋಬೋದು. ನಾನು ಹೆಚ್ಚು ಒಂದೇ ಅಷ್ಟೇ ತಗೊಂಡಿರೋದು. ಈಗ ಒಂದು ಒಣಮೆಣಸಿನ್ಕಾಯಿ ಹ ಸೇರಿಸ್ಕೊಳ್ತಾ ಇದ್ದೀನಿ. ಅದೂ ಖಾರ ಬಿಟ್ಕೊಳ್ಳುತ್ತೆ ಅಲ್ವಾ, ಆದ್ದರಿಂದ ಹಸಿಮೆಣಸಿನ್ಕಾಯಿ ಕಡಿಮೆ ಮಾಡಿರೋದು. ನೀವು ಬೇಕು ಅಂದರೆ ಇನ್ನೂ ಖಾರ ಬೇಕು, ನೀವು ತುಂಬ ಖಾರ ತಿನ್ನೋರು ಅಂತಂದರೆ ಹಾಕ್ಕೋಬೋದು. ನಾವು ಹೆಚ್ಚು ಖಾರ ತಿನ್ನಲ್ಲ. ಒಂದೇ ಒಣಮೆಣಸಿನ್ಕಾಯಿ ಹಾಕಿರೋದು, ಬ್ಯಾಡಗಿ ಮೆಣಸು. ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಸಿಡಿಯುತ್ತಲ್ವ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಆವಾಗ ಗೋಡಂಬಿನೂ ಸರಿಯಾಗಿ ಕೆಂಪಗಾಗುತ್ತೆ.
ಈಗ ಸ್ವಲ್ಪ ಒಣ ದ್ರಾಕ್ಷಿ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆದರೆ ಸಾಕು, ಹೆಚ್ಚು ಹೊತ್ತು ಬೇಡ, ಅದು ಬಿಸಿ ಆಗುತ್ತೆ. ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ಳಿ. ಸಾಸಿವೆ ಮತ್ತು ಜೀರಿಗೆ ಎಲ್ಲ ಚೆನ್ನಾಗಿ ಚಟ್ಪಟ ಅಂತ ಸಿಡಿಯುತ್ತೆ ಆವಾಗ ಸರಿಯಾಗಿ ಎಲ್ಲ ಆಯಿತು ಅಂತ ಅರ್ಥ. ಆವಾಗ ಎಲ್ಲ ಆದಮೇಲೆ ಸಾಸಿವೆ ಸಿಡಿಯೋದು. ಈಗ ಕರಿಬೇವು ಒಂದು ನಾಲ್ಕು ಕರಿಬೇವು ತೊಳೆದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ ಅದಕ್ಕೆ. ಅದು ಸ್ವಲ್ಪ ಒಂದೆರಡು ನಿಮಿಷ ಬಿಸಿ ಮಾಡ್ಕೊಳ್ಳಿ, ಅದರ ಪರಿಮಳ ಬಿಟ್ಕೊಳ್ಳೋಕ್ಕೆ ಕೊನೆಯಲ್ಲಿ ಹಾಕಿಬಿಟ್ಟು. ಇಷ್ಟು ಒಗ್ಗರಣೆಗೆ ಮಾಡ್ಕೊಂಡಿದ್ದೀನಿ ನಾನು. ಈಗ ಆ ಒಗ್ಗರಣೆನ ತಂದು ಈ ಅವಲಕ್ಕಿ ತೊಳೆದು ಇಟ್ಟಿದ್ದೀನಲ್ವ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ತೊಳೆದು ಇಟ್ಕೊಂಡ್ರೆ ಸಾಕು, ನೆನೆಸಬೇಕಾಗಿಲ್ಲ, ಆಮೇಲೆ ಮೊಸರಲ್ಲಿ ನೆನೆಯುತ್ತೆ ಇದು. ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಟ್ಕೊಂಡಿದ್ದೀನಿ ಒಗ್ಗರಣೆ, ಆಮೇಲೆ ಮೇಲಿಂದ ಅಲಂಕರಿಸೋದಕ್ಕೆ, ಮೇಲಿಂದ ಹಾಕೋದಕ್ಕೋಸ್ಕರ. ಇದಕ್ಕೆ ಎರಡು ಕಪ್ಪು ಅವಲಕ್ಕಿಗೆ ಒಂದು ಅರ್ಧ ಲೀಟ್ರ್ನಷ್ಟು ಮೊಸರು ಸೇರಿಸ್ಕೊಂಡಿದ್ದೀನಿ ನಾನು. ನೀವು ನೋಡಿ ಅದಕ್ಕೆ ಎಷ್ಟು ಬೇಕು ಅಂದರೆ ನಿಮಗೆ ನೀರು ಎಷ್ಟು ಬೇಕು, ಹದ ಎಷ್ಟು ಬೇಕು ನೋಡಿಕೊಂಡು ತಗೋಬಹುದು. ಎರಡು ಕಪ್ಪಿಗೆ ಒಂದು ಮೂರು ಕಪ್ನಷ್ಟು ಬೇಕಾಗ್ಬೋದು ನಿಮಗೆ. ಮತ್ತು ಅವಲಕ್ಕಿ ಒದಗು ಬರುತ್ತೆ, ಅದು ನೆನೆಸಿದಾಗ ಜಾಸ್ತಿ ಆಗುತ್ತೆ. ಆದ್ದರಿಂದ ನಾನು ಅರ್ಧ ಲೀಟ್ರ್ ಮೊಸರನ್ನೇ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೋಬೋದು ನೀವು, ದಪ್ಪ ಜಾಸ್ತಿ ಆಗುತ್ತೆ ಅಂದರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ತುಂಬ ದಪ್ಪನೂ ಚೆನ್ನಾಗಿ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಸೇರಿಸ್ಕೋಬೋದು. ಮೊಸರು ಹುಳಿ ಇದ್ದರೆ ಹಾಲು ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ನೀವು ಕ ಮೊಸರು ಹುಳಿ ಇದ್ದರೆ ಹಾಲು ಸೇರಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಇಷ್ಟ ಇರೋರು ಕೊತ್ತಂಬರಿ ಸೊಪ್ಪನ್ನು ಕೂಡ ಹೆಚ್ಚು ಹಾಕ್ಕೋಬೋದು. ನಾನಿಲ್ಲಿ ಕರಿಬೇವು ಮಾತ್ರ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿಲ್ಲ. ದಾಳಿಂಬೆ ಬೀಜ ಇದ್ದರೆ ದಾಳಿಂಬೆಯನ್ನು ಹಣ್ಣು, ದಾಳಿಂಬೆ ಹಣ್ಣು ಇರುತ್ತಲ್ವ, ಅದನ್ನು ಹಾಕ್ಕೋಬೋದು, ರುಚಿಯಾಗಿರುತ್ತೆ. ನಾನು ತಂದಿದ್ದಿಲ್ಲ, ಅದರಿಂದ ಹಾಕಿಲ್ಲ ಇಲ್ಲಿ ದಾಳಿಂಬೆ ಬೀಜ, ಅದನ್ನು ಚೆನ್ನ ಚೆನ್ನಾಗಿರುತ್ತೆ. ಮೊಸರನ್ನದ ಹಾಗೆ ಮೊಸರು ಅವಲಕ್ಕಿ ತುಂಬಾ ರುಚಿಯಾಗುತ್ತೆ. ಅವಲಕ್ಕಿಯ ರುಚಿ ಇರುತ್ತೆ, ಅನ್ನದ ಬದಲು ಅವಲಕ್ಕಿ ರುಚಿ ಇರುತ್ತೆ. ಅದು ಒಂದು ರುಚಿ ಬೇರೆ ಕೊಟ್ಟು ತುಂಬ ಚೆನ್ನಾಗಿರುತ್ತೆ. ಬೇಗನೂ ಆಗುತ್ತೆ, ನಿಮಗೆ ಮಾಡೋದು ಹೆಚ್ಚು ಹೊತ್ತಾಗಲ್ಲ. ಬೆಳಗ್ಗೆ ಲೇಟ್ ಆಯಿತು ಅಂದರೆ ಇದನ್ನು ಮಾಡಿ ಕೊಡ್ಬೋದು ಯಾರಿಗಾದ್ರೂ, ಬೇಗ ಆಗುತ್ತೆ. ಮೊಸರು ಇದ್ದರೆ ಆಯಿತು. ಮಧ್ಯಾಹ್ನವೂ ಅಷ್ಟೇ ಊಟದ ಜೊತೆ ಮೊಸರನ್ನ ಥರ ಇದನ್ನು ಊಟ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಸಿಂಪಲ್, ಆದರೆ ರುಚಿಗೆ ಏನು ಕೊರತೆ ಇಲ್ಲ, ರುಚಿ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಎಲ್ಲ ಇರುತ್ತಲ್ವ, ಆದ್ದರಿಂದ ನೀವು ಮಾಡಿ ನೋಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.